ನಾವು ಸುಂಕದಕಟ್ಟೆಯಿಂದ ಬಂದಿರೋದು. ನಾವು ಸ್ವಲ್ಪ ಬಡಸ್ತನದಲ್ಲೇ ಇದ್ದು ಈ ಸ್ವಾಮಿಗಳನ್ನ ಬಂದು ನೋಡಿದಾಗ ಈ ಥರ ಬನ್ನಿ, ನಮ್ಮ ದೇವಸ್ಥಾನಕ್ಕೆ ಬನ್ನಿ, ನಿಮ್ಮ ಕಷ್ಟಗಳನ್ನೆಲ್ಲ ಪರಿಹಾರ ಮಾಡ್ಕೊತೀವಿ ಅಂತ ಹೇಳಿದ್ರು. ಸತ್ಯ ಶನೇಶ್ವರ ಸ್ವಾಮಿ ಅಂತ ಸತ್ಯವಾಗ್ಲೂ ನಂಬಿದ್ವಿ ನಾವು. ನೀವು ಎಡಗಡೆಯಿಂದ ನೋಡಿ ಒಂಥರ ಅವತಾರ ಕಾಣ್ತಾರೆ, ಬಲಗಡೆಯಿಂದ ನೋಡಿ ಒಂಥರ ಅವತಾರ ಕಾಣ್ತಾರೆ. ನಾವು ನೆನ್ಕೊಂಡಿದ್ದು ಸತ್ಯವಾಗ್ಲೂ ಆಗುತ್ತೆ. ನಾವು ಅದಕ್ಕೋಸ್ಕರ ಪ್ರತಿ ಶನಿವಾರ ಈ ಭಗವಂತನ ದೇವಸ್ಥಾನ ಬಂದು ದರ್ಶನ ಮಾಡ್ಕೊಂಡು ನಮ್ಮ ಕಷ್ಟವನ್ನೆಲ್ಲ ಕೇಳ್ಕೊಂಡು ಹೋಗ್ತೀವಿ. ವಿತಿನ್ ಒಂದು ತ್ರೀ ಮಂತ್ಸ್ ಒಳಗೆ ನಾವು ಅನ್ಕೊಂಡಿದ್ದು ಡೆಫಿನೆಟ್ಲಿ ಆಗುತ್ತೆ ಇದು.
ಎಷ್ಟು ವರ್ಷದಿಂದ ಬರ್ತಿದ್ದೀರಾ ಸರ್ ನೀವು?
ನಾವು ಸುಮಾರು ಒಂದು ಏಳೆಂಟು ವರ್ಷದಿಂದ, ಇನ್ನೂ ಚಿಕ್ಕದು ಹಳೆ ಗುಡಿ ಇದ್ದಾಗಿದ್ದಾನು ಬರ್ತಾಯಿದ್ವಿ.
ನನ್ನ ಹೆಸರು ದೊರೆಸ್ವಾಮೀಜಿ ಅಂತೇಳಿ. ಜನರ ಸಮ್ಮುಖದಲ್ಲಿ ಈ ಕ್ಷೇತ್ರವನ್ನು ನಿರ್ಮಾಣ ಮಾಡಿದ್ದೇವೆ. ಸರ್ವೇ ಜನ ಸುಖಿನೋ ಭವಂತು ಅಂತ ನಾವು ಬಯಸ್ತೀವಿ. ಅದರಲ್ಲಿ ನನಗೆ ಹೆಚ್ಚಿನ ಜಿರಿ ಜಿರೀತಿಯಲ್ಲಿ ಜನ ಸಮುದಾಯ ಸಹಾಯ ಮಾಡಿ ಈ ರಾಜಗೋಪುರ ನಿರ್ಮಾಣವನ್ನು ಮಾಡಿದ್ದಾರೆ. ಅವರೆಲ್ರಿಗೂ ಆಯುರ ಆರೋಗ್ಯ ಬಯಸ್ತೀನಿ.
ಸರ್, ದೇವಸ್ಥಾನದ ಇತಿಹಾಸ ಅಂತ ಬಂದರೆ ಎಷ್ಟು ವರ್ಷದ ಹಳೇದು ಸರ್ ಇದು?
ಇದನ್ನು ದೇವಸ್ಥಾನ ಇತಿಹಾಸ ಬಲ್ಲವರಿಲ್ಲ. ದೇವಸ್ಥಾನದ ಪಾಯದಿಂದಲೂ ಕೂಡ ಗೋಪುರದವರೆಗೂ ನಾವೇ ನಿರ್ಮಾಣ ಮಾಡಿದ್ವಿ ಅಂತ ಹೇಳಕ್ಕೆ ಬಯಸ್ತೀನಿ. ಇದು ಇಲ್ಲಿ ಚಿಕ್ಕದಾಗಿತ್ತು. ಇಲ್ಲಿ ಚಿಕ್ಕದಾಗಿದ್ದ ದೇವಸ್ಥಾನನ ನನ್ನ ಜನ, ನನ್ನ ಭಕ್ತಾದಿಗಳು ಎಲ್ಲರೂ ಕೂಡ ಸೇರಿ ಸ್ವಾಮಿ ದೇವಸ್ಥಾನ ಮಾಡಿ ಅಂತ ಹೇಳಿ ಕೇಳಿಕೊಂಡ್ರು. ಅದನ್ನು ಈ ಮಟ್ಟಕ್ಕೆ ಬೆಳೆಸಿದ್ದಾರೆ ನನ್ನ ಭಕ್ತಾದಿಗಳೇ. ಸರ್, ಇವತ್ತು ಲೋಕಾರ್ಪಣೆ ಕಾರ್ಯಕ್ರಮ ಮಾಡಿಕೊಂಡಿದ್ದು ರಾಜಗೋಪುರವನ್ನು ಬೆಟ್ಟದಂಗೆ ಬೆಳೆಸಿರ್ತಕ್ಕಂಥ ರಾಜಗೋಪುರವನ್ನು ಜನರ ಸಮ್ಮುಖದಲ್ಲಿ ನಾವು ಲೋಕಾರ್ಪಣೆ ಮಾಡಿದ್ದೇವೆ.
ಎಷ್ಟು ದಿವಸ?
ಈ ಕಾರ್ಯಕ್ರಮ ನಿನ್ನೆಯಿಂದ ನಡೀತಾ ಇದೆ. ಇವತ್ತು, ನಾಳೆ, ನಾಡಿದ್ದು ಸ್ವಾಮಿ ಜಯಂತಿ. ಭಕ್ತಾದಿಗಳು ಸರ್ವೇ ಜನ ಸುಖಿನೋ ಭವಂತು. ನನ್ನ ಭಕ್ತರಿಗೆ ಭಗವಂತ ಒಳ್ಳೇದು ಮಾಡೋದಕ್ಕೆ ನಾನು ಈ ಮಟ್ಟಕ್ಕೆ ದೇವಸ್ಥಾನ ಕಟ್ಟೋಕ್ಕಾಗಿದೆ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಸರ್, ನನ್ನ ಹೆಸರು ಛಾಯಾಕುಮಾರ್ ಅಂತ. ನಮ್ಮ ಕ್ಷೇತ್ರದ ಹೆಸರು ಕಲಿಯುಗವರದ ಶನೇಶ್ವರ ಸ್ವಾಮಿ ಪುಣ್ಯಕ್ಷೇತ್ರ. ಇದಿರುವುದು ಶ್ರೀ ಕ್ಷೇತ್ರ ಚಾಮುಂಡಿನಗರ, ಗಿರಿನಗರ, ಹೊಸಕೆರೆಹಳ್ಳಿ ಮಧ್ಯಭಾಗದಲ್ಲಿ. ಇವತ್ತು ಈ ಕಲಿಯುಗವರದ ಶನೇಶ್ವರ ಸ್ವಾಮಿಯ ರಾಜಗೋಪುರದ ಲೋಕಾರ್ಪಣೆ ಕಾರ್ಯಕ್ರಮ ಹಾಗೂ ಕಳಶ ಸ್ಥಾಪನೆ ಹಾಗೂ ಶನೇಶ್ವರ ಸ್ವಾಮಿ ಜಯಂತ್ಯೋತ್ಸವ ತುಂಬ ಭಕ್ತರ ಸಹಾಯದಿಂದ ಅದ್ಧೂರಿಯಾಗಿ ನಡೆಯುತ್ತಿದೆ. ಅದೇ ರೀತಿಯಲ್ಲಿ ಬಂದಂತಹ ಭಕ್ತಾದಿಗಳ ಕಷ್ಟವನ್ನು ಹರಿಸುತ್ತಾ ಭಗವಂತ ಅವರಿಗೆ ಬೇಡಿದ ಆಯುಸ್ಸು ಆರೋಗ್ಯ ಭಾಗ್ಯವನ್ನು ಕೊಡುತ್ತಾ ಕ್ಷೇತ್ರದಲ್ಲಿ ನೆಲೆಸಿದ್ದಾರೆ. ಶನಿವಾರದಂದು ನಿರಂತರವಾಗಿ ಹನ್ನೊಂದು ಗಂಟೆಯಿಂದ ರಾತ್ರಿ ಹತ್ತು ಗಂಟೆಯವರೆಗೂ ನಿರಂತರವಾಗಿ ಅನ್ನ ಸಂತರ್ಪಣೆ ನಡೆಯುತ್ತಿದೆ.